ಪ್ರೀತಿಯಿಂದ ಇರುತ್ತೆ, ಮುದ್ದಾಗಿರುತ್ತೆ.
ಸ್ವೀಟ್, ಹೌದು.
ಸೊ ಅದಕ್ಕೆ ಒಂದ್ ಎರಡು ಮಾತು ಕೇಳೋಣ ಅಂತ. ಸೊ ಈ ವೇದಿಕೆಯನ್ನ ಕುರಿತು ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ತುಂಬಾ ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಆಫ್ ಆಲ್ ತುಂಬಾ ಒಳ್ಳೆ ಎನರ್ಜಿ ಇದೆ. ನಾನು ಕೇಳ್ಪಟ್ಟಿದೆ ಈ ತರ ಇರುತ್ತೆ ಅಂತ, ಬಂದಾದ್ಮೇಲೆ ಗೊತ್ತಾಯ್ತು ಎಷ್ಟು ಎನರ್ಜಿ ಇದೆ. ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತಿದೆ. ನಾನಿದು ಎರಡನೇ ಸತಿ ಬರ್ತಾ ಇದ್ದೀನಿ. hospetಗೆ ಬಂದಿದ್ದೀನಿ, ಫಸ್ಟ್ ಟೈಮ್ ಹಂಪಿಗೆ ಬಂದಿದ್ದೀನಿ ನಾನು. ಆ, ತುಂಬಾ ದೇವಸ್ಥಾನಗಳು ನೋಡ್ಬೇಕಂತ ಆಸೆ ಇದೆ. ಸೊ ನಾಳೆ ಕೂಡ ನಾನು ಇರ್ತೀನಿ ಆ್ಯಂಡ್ ಮಕ್ಕಳಿಗೆ ಕರ್ಕೊಂಡ್ ಬರ್ಬೇಕು. ಆ, ನಿಜವಾಗ್ಲೂ ಒಂದು ಹಿಸ್ಟಾರಿಕ್ ಜಾಗ. ಬಂದ ತಕ್ಷಣ ಒಂದು ಒಳ್ಳೆ ಒಂದು ವೈಬ್ರೇಷನ್, ಗೂಸ್ ಬಂಪ್ಸ್. ಆ್ಯಂಡ್ ನನಗೆ ಅನು ಅವರು ಮತ್ತೆ ರಾಘು ಅವರು ತುಂಬಾ ಹೇಳ್ತಿದ್ರು ಹಂಪಿ ಹಿಸ್ಟ್ರಿ ಬಗ್ಗೆ. ಸೊ vijaynagarದ ರಾಜ್ಯ and all the history. So ತುಂಬಾ ಖುಷಿ ಆಗ್ತಿದೆ, ತುಂಬಾ ಎಕ್ಸೈಟೆಡ್. ನಾನು ಆಕ್ಚುಲಿ ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ದೆ ಟೂ ಇಯರ್ಸ್ ಹಿಂದೆ. ನಾನು ಒಂದು ಭಕ್ತಿ ಪ್ರಧಾನ ಆ, ಚಿತ್ರ ಮಾಡ್ತಾ ಇದ್ದೀನಿ, ವಿಶ್ವರೂಪಿಣಿ ಹುಲಿಗೆಮ್ಮ ಅಂತ. ಸೊ ತುಂಬಾ ಪವರ್ಫುಲ್ ದೇವಸ್ಥಾನ, ಅಲ್ಲಿ ಹೋಗಿ ತುಂಬಾ ಖುಷಿ ಆಯ್ತು. ಅಂಡ್ ಅಲ್ಲಿ ತುಂಬಾ ತುಂಬಾ ಜನ ಸಿಕ್ಕಿದ್ರು ನನಗೆ. ಅಂಡ್ ಸೊ ತುಂಬಾ ಖುಷಿ ಆಗ್ತಿದೆ ಇವತ್ತು ಇಲ್ಲಿಗೆ ಬಂದಿದ್ದು.
ಹಾಗೆ ನಮ್ಮ ಹಂಪಿ ವಿರೂಪಾಕ್ಷನ ದಯೆ ಕೂಡ ನಿಮ್ಮ ಮೇಲೆ ಯಾವಾಗ್ಲೂ ಇರ್ಲಿ. ನಿಮ್ಮ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತಾ ಇರ್ಲಿ. ಇದೇ ರೀತಿ ನಮ್ಮ ಎಲ್ಲಾ ಪ್ರೇಕ್ಷಕರನ್ನು ಯಾವಾಗ್ಲೂ ರಂಜಿಸ್ತಾ ಇರ್ಲಿ.
ಧನ್ಯವಾದ, ಧನ್ಯವಾದ.
ಆಕ್ಚುಲಿ ಇಷ್ಟಕ್ಕೆ ನಾವು ಬಿಟ್ಬಿಟ್ರೆ ಸಾಲತ್ತ, ಚಾನ್ಸೇ ಇಲ್ಲ.
ಇಲ್ಲ ಇಲ್ಲ, ಚಾನ್ಸೇ ಇಲ್ಲ, ಚಾನ್ಸೇ ಇಲ್ಲ.
ಇಲ್ಲಿಂದ ನಾನು ಹೊರಗಡೆ ಹೋಗಕ್ಕೂ ಆಗಲ್ಲ ಅನ್ಕೋತೀನಿ.
ಹಾ,
ಸೊ ಇವರ ಒಂದು ಚಿಕ್ಕ ನೃತ್ಯ ನಾನು ನೋಡ್ಬೇಕು, ಡಾನ್ಸ್, ಚಿಕ್ಕ ಡಾನ್ಸ್.
ಪ್ಲೀಸ್ ಮಾ, ಯಾ
ಸೊ ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೂ ನಿಮ್ಮನ್ನ ನೋಡೋಕ್ ಚಂದ.
ನಾನೇನೋ ಪ್ರಾಕ್ಟೀಸ್ ಮಾಡಿಲ್ಲ.
ಸೊ ಹೀಗಾಗಿ ಒಂದು ಬ್ಯೂಟಿಫುಲ್ ಸಾಂಗ್ಗೆ ನಮ್ಮ ಬ್ಯೂಟಿಫುಲ್ ಹೀರೋಯಿನ್ ಒಂದ್ ಎರಡು ಸ್ಟೆಪ್ ಹಾಕ್ಬೇಕು.
ಹಾಕ್ಬೋದಾ?
Here we go, ಒಂದು ಬ್ಯೂಟಿಫುಲ್ ಸಾಂಗ್. ಹೌದು, ಹಂಪಿ ಎಲ್ಲರೂ ಸೈಲೆಂಟ್ ಆಗ್ಬಿಟ್ಟಿದ್ದೀರಾ, ಸಾಲಲ್ಲಪ್ಪ. ನಮ್ ಪ್ರಿಯಾಂಕಾ ಉಪೇಂದ್ರ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಯೋ, ಬರ್ಲಿ ಜೋರ್ ಚಪ್ಪಾಳೆ.
ಆ ಹುಡುಗ್ರ ಆಟನೇ ಮಾಡಲ್ಲ ಅವನು.
Thank you, thank you so much.
Super.
Thank you. And ಹಾಗೆ ನಾನು ನಮ್ಮ ಡಿ ಸಿ ಸಾಹೇಬ್ರು ದಿವಾಕರ್ ಅವ್ರಿಗೆ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ತುಂಬಾ ಕಷ್ಟಪಟ್ಟು ಇದನ್ನ ಆರ್ಗನೈಸ್ ಮಾಡಿದ್ದಾರೆ, ತುಂಬಾ ಸ್ಮೂತ್ ಆಗಿ ನಡೀತಾ ಇದೆ. Thank you so much sir. And ಹಾಗೆ ತುಂಬಾ ತುಂಬಾ ಲೇಡೀಸ್ ಪಾರ್ಟಿಸಿಪೇಟ್ ಮಾಡಿ ಅಂತ ಕೇಳ್ಪಟ್ಟಿದ್ದೀನಿ. ಸೊ
ಅರೆ,
ಅಬ್ಬಾ
Love you, love you.
Lovely, ಎಲ್ಲ ಹೆಣ್ಮಕ್ಳಿಗೂ ತಲುಪಿದೆ ಅನ್ಕೋತೀನಿ. ಅಲ್ಲ ಮೇಡಮ್, ಪಾಪ ನಮ್ ಗಂಡ್ ಮಕ್ಳು.
ಅಲ್ವಾ?
ಗಂಡ್ಮಕ್ಳು ಯಾ ಅವ್ರಿಗೆ ಕೂಡ.
ಅವ್ರಿಗೂ ಒಂದ್ ಫ್ಲೈಯಿಂಗ್ ಕಿಸ್ ಮೇಡಮ್.
Mwah.
ಬರ್ಲಿ
Thank you, thank you so much.
Thank you, love you Hampi. Bye, ನಮಸ್ಕಾರ.
Actually ma'am, ma'am ಜೊತೆಗೆ ಇಂಥ ಒಂದು ಅದ್ದೂರಿ ವೈಭವದಲ್ಲಿ ಈಗ ನಮ್ಮೆಲ್ಲ ಕಲಾವಿದ್ರು ಜೊತೆ ಸೇರಿ ಇಲ್ಲಿ ನಮ್ಮ ಮುಂದೆ ನಿಮ್ ಮುಂದೆ ನಿಮ್ಮೆಲ್ಲರನ್ನ ರಂಜಿಸೋದಕ್ಕೆ ಬರ್ತಾ ಇದಾರೆ.
ma'am, ದಯವಿಟ್ಟು ಇಲ್ಲೇ ಇರ್ಬೇಕು ಮ್ಯಾಮ್ ನೀವು. ಹಾ,
ಸೊ ಹೀಗಾಗಿ ಬರ್ಮಾಡ್ಕೊಳ್ತಾ ಇದೀವಿ ನಮ್ಮೆಲ್ಲ ಪ್ರೀತಿಯ ಕಲಾವಿದ್ರನ್ನ.
ಕಲಾವಿದರನ್ನ ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು.
ಶ್ರೀಯುತ ವಶಿಷ್ಠ ಸಿಂಹ ಅವ್ರು ಬರ್ಬೇಕು, ಅಂಡ್ ಜೊತೆಗೆ ಅನುಪ್ರಭಾಕರ್ ಅವ್ರು ಬರ್ಬೇಕು, ಅಂಡ್ ನಮ್ಮ ಚಿನ್ನಾರಿ ಮುತ್ತ ಅವ್ರು ಕೂಡ ಎಂಟ್ರಿ ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಅನುಪ್ರಭಾಕರ್ ಮ್ಯಾಮ್.
ಸೊ ಹೌದು, ನಮ್ಮ ಹಂಪಿಯ ಜನರಿಗೆ ಶಿಳ್ಳೆ ಹೊಡಿಯಕ್ ಬರುತ್ತಾ?
ಹಾ, ಬರತ್ತಾನ ಬರತ್ತಾ ಅಂತ ಕೇಳ್ತಾ ಇದಾರೆ.
ಬರುತ್ತಾ ಅಂತ ಕೇಳ್ಬಿಟ್ಟೆ, ಕ್ಷಮಿಸಿ. ಒಂದ್ಸಲ ಇಲ್ಲಿಂದ ಶುರು ಮಾಡೋಣ. Okay, one two three go.
ಓ, ಈಗ ಹಿಂದೆ ಇರೋರು ಸ್ವಲ್ಪ ಜೋರಾಗಿ. ಅದು ಸೂಪರ್.
ನಾನು ಹೇಳ್ದೆ ನಮ್ಮೆಲ್ಲ ಕಲಾವಿದ್ರು ಈಗ ಬರ್ತಾರೆ ನಿಮ್ ಮುಂದೆ ಅಂತ, ಒಂದು ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ಮಾಡ್ತಾರೆ. ಅವ್ರಿಗೆ ನಾವ್ ಹೇಳಿಲ್ಲ, ಇದೊಂದು ಸರ್ಪ್ರೈಸ್ ಪ್ಯಾಕೇಜ್ ಇರ್ಲಿ ಅಂತ. ಸೊ ಹೀಗಾಗಿ ಒಂದು ವಂಡರ್ಫುಲ್ ಸಾಂಗಿಗೆ ನೀವೆಲ್ಲರೂ ಸೇರಿ ಪರ್ಫಾರ್ಮ್ ಮಾಡ್ಬೇಕು ಅಂತ. ಜೈ ಚಿನ್ನಾರಿ ಮುತ್ತ.
ಹಬ್ಬ ಹಂಪಿ ವೈಭವ ನೋಡೋದಕ್ಕೆ ಚಂದ, ಅದ್ರಲ್ಲೂ ನಮ್ಮ ಕಲಾವಿದ್ರು ವೇದಿಕೆ ಮೇಲೆ ಬಂದು ರಂಜಿಸ್ತಾರೆ ಅಂದ್ರೆ ನಿಜವಾಗ್ಲೂ ನಿಮ್ ಎಲ್ಲರ ಜೋರಾದ ಚಪ್ಪಾಳೆಗಳು, ಶಿಳ್ಳೆಗಳು ಈಗ ಸತತವಾಗಿ ಬರುತ್ತೆ ನೋಡಿ ಈ ಪರ್ಫಾರ್ಮೆನ್ಸ್ಗೆ. ಏನಂತ ಹೇಮ?
Yes, here we go, music.
ಬರ್ಲಿ ಜೋರಾದ ಜೋರ.
ಬಾಳ ಬೆಳಗುಂದಿ.
ಮುಂದೆ ಹೋಗ್ಬೇಕು.
ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದ್ರಿ? ವಾ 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 ವಾ, ಬಹಳ ಖುಷಿ ಆಗತೈತಿ ಇವತ್ತ ಇಲ್ಲಿ ಹಂಪಿ ಉತ್ಸವಕ್ಕೆ ಬಂದ. ಎಲ್ಲಾರು ಆರಾಮದರಿ? Thank you, thank you. ನಮ್ಮನೆಲ್ಲಿ ಕರೆಸಿಕೊಂಡಂತ ಹಂಪಿ ಉತ್ಸವದ ಬರಿ ಅದ್ರ ಬಗ್ಗೆ ಬರಿಬೇಕಾದ್ರ ಯಾರಿಗೇ ಆದ್ರೂ ಒಂದಿಷ್ಟು ಟೈಮ್ ಬೇಕಾಗತ್ತೆ.
ಹಾ ಹಾ
ಯಾಕಂದ್ರ ಆ, ಒಂದು ಹುಡುಗಿ ಮ್ಯಾಗ ಹಾಡ್ಬಿಡಪ್ಪ ಅಂದ್ರೆ ಸರಳವಾಗಿ ಹಾಡ್ಬೋದು. ಇದು ಇತಿಹಾಸ ಉಳ್ಳಂತ ಜಾಗ. ಇತಿಹಾಸನ ನಾವು ಹೊಗಳಬೇಕಪ್ಪ ಅಂತಂದ್ರ ಅದ್ರ ಬದಲು ಪೂರ್ಣವಾಗಿ ತಿಳ್ಕೊಂಡೇ ನಾವು ಮಾಡ್ತಿರ್ಬೇಕು ನಾವು.
ಹೌದಲ್ವಾ?
ಅದಕ್ಕೋಸ್ಕರ ಒಂದಿಷ್ಟು ಟೈಮ್ ಬೇಕಾಗತ್ತ.
ಹಾ ಹಾ
ಈಗ ನಾ ಹಾಡುಗಳನ್ನ ಹಾಡ್ತೀನಿ, ಆಮೇಲೆ ಬೇಕಾದ್ರೆ ನಾನು ಬರೆದು ಅದನ್ನ ಹಾಡ್ತೀನಿ.
ಏ ಸೂಪರ್.
Thank you.
And ಎಲ್ಲರ ಬೇಡಿಕೆಯ ಮೇರೆಗೆ ಬಾಳ ಬೆಳಗುಂದಿ ಅವರು ದಯವಿಟ್ಟು ಮುಂದೆ ಹೋಗಿ ಹಾಡ್ಬೇಕು, ಎಲ್ಲರೂ ನಿಮ್ಮ ಹತ್ರದಿಂದ ಕಣ್ತುಂಬ್ಕೊಳ್ಬೇಕು ಅಂತ ಕಾಯ್ತಾ ಇದ್ದಾರೆ. ದಯವಿಟ್ಟು ಮುಂದೆ ಹೋಗಿ ಹಾಡಿ ಅಲ್ಲ.
Okay.
ಕುಣಿತಾಳ ಕುಣಿತಾಳ ನೆಲಕ ಕಾಲ ಹತ್ತದಂಗ ಕುಣಿತಾಳ, ಜಿಗಿತಾಳ ಈಕಿ ಜಿಗಿತಾಳ, ಕಾಣತೈತೋ ಈ ಪೀಸ. ಸೋ ನೈಸ ನೀ ಸೋ ನೈಸ, ಏನಾಗಿತ್ತ ನಿನ್ನ ಡ್ಯಾನ್ಸ? ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ. ಏನ ಗಿಚ್ಚ ನಿನ್ನ ಡ್ಯಾನ್ಸ? ಸೋ ನೈಸ ನೀ ಸೋ ನೈಸ, ಗಿಚ್ಚ ಗಿಲಿ ಗಿಲಿ ನಿನ್ನ ಡ್ಯಾನ್ಸ.
ಸಂಜೆ ಮೇಲೆ ಸಿಗುವ ಮುಸ್ಸಂಜೆಗೆ ಹಾಡಾಗಲು ತಂಗಾಳಿಯ ತಯಾರಿ ಸದ್ದಿಲ್ಲದೆ ಸೂರ್ಯನು ಬನಾಚೆಗೆ ಪರಾರಿ. ಇವಳೆದುರು ಬಂದಾಗ ಎದೆ ಬಡಿತ ಜೋರಾಗಿ ಕೂಗುವ ಕೋಗಿಲೆ ಮನದ ಪಾಮರಕ್ಕೆ ಮರಳಿದೆ, ಮೈಕು ತರುವುದನ್ನೇ ಮರೆತಿದೆ. ಹಾಡು ಹಗಲೇನೆ ಬಾನಲಿ ಮೂರು ದಾರಿಯ ತಪ್ಪಿದೆ. ಈ ಹೃದಯವು ಬಳಿ ಬಂದರೆ ಗೊರವಲ್ಲಿಗೂ ಬಾಯಾರಿಕೆ. ಸಾವಿರದ ಶರಣವ್ವ ಕರಿಮಾಯಿ ತಾಯಿ.
ಎಲ್ರು ಶಿವಾನಿ ಆಯ್ತಾ? ಕಾಣದಂತೆ ಕಾಣದಂತೆ ಕಾಣದಂತೆ. Appu sir, wherever you are, this is our love.
ನಮಸ್ಕಾರ ಹಂಪಿ. ಎಲ್ರು ವಾ, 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 ಎಲ್ರು ಕೈ ಎತ್ತು ಮೇಲೆ. ವಾ, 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 ಎಲ್ರು love you, love you, Hampi.
ಓ.
ಇಲ್ಲಿ ಸರಿಗಮಪ ಆಡಿಷನ್ ಮಾಡಿದ್ರೆ ಸುಮಾರು ಜನ ಸಿಗ್ತಾರೆ. ಈಗ ಒಂದು ಆಡಿಷನ್ ಮಾಡೋಣವಾ?
Done, sir. Let's take a
ಮಾಡೋಣ ಹಂಪಿ. ಹಾಡ್ತೀರ ಜೊತೆಲಿ? Promise?
Hampi, are you ready?
Okay. ಜಗವೇ ನೀನು ಗೆಳತಿಯೇ. ಹಾಡಿ ಒಟ್ಟಿಗೆ.
ಜಗವೇ.
ಇನ್ನು ಜೋರಾಗಿ. ನನ್ನ ಜೀವದ ಒಡತಿಯೇ. ಎಲ್ರು.
ನನ್ನ ಜೀವದ. ಸೂಪರ್.
ಉಸಿರೇ ನೀನು ಗೆಳತಿಯೇ,
ನನ್ನನ್ನು ನಗಸು ಸಾಥಿಯೇ,
ಎಲ್ಲರೂ ಒಟ್ಟಿಗೆ ಅನ್ಸುತ್ತೆ.
ನಡೆಸು ಸಾಥಿಯೇ.
Beautiful Hampi, love you.
Bajrangi Bajrangi ಭಜರೆ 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 ಭಜ. ಅಣು ಅಣುವು ನಿನ್ನ ಓಂಕಾರ, ಪವನ ಸುತ ನೋಡು ಬಾ. ಚುಟು ಚುಟು ಅಂತೈತಿ, ಚುಟು ಚುಟು ಅಂತೈತಿ, ನನಗ ಚುಮು ಚುಮು ಆಗ್ತೈತಿ.
ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪ್ ಭಾಷಣ, ಸೆಂಟ್ರಾಗೆ ಸೀಟ್ ಕೊಟ್ರೆ ಸ್ಟೇಜ್ ಒಂದು ಭೂಷಣ. ನಾವೆಂದು ನಿಂತಾಗ ಸಿಕ್ಕಾಪಟ್ಟೆ ಕ್ರೇಜು, ಚಪ್ಪಾಳೆ ತಟ್ಟೋಕೆ ಆಮೇಲಿದೆ ಫೀಸು. ನಾನಂದ್ರೆ ಸಂತೋಷ, ನಾನಂದ್ರೆ ವಿಶೇಷ, ನಾನ್ಯಾರು ಗೊತ್ತಾಯ್ತಾ? ಅಧ್ಯಕ್ಷ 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 ಅಧ್ಯಕ್ಷ. ಕೈನಾಗೆ ಮೈಕಿಟ್ರೆ ನಾನ್ ಸ್ಟಾಪ್ ಭಾಷಣ, ಸೆಂಟ್ರಾಗೆ ಸೀಟ್ ಕೊಟ್ರೆ ಸ್ಟೇಜ್ ಒಂದು ಭೂಷಣ. ಚೆನ್ನಾಗಿ ಆನ್ಸರ್ ಮಾಡಿಲ್ಲ, ಬಟ್ ಬಹಳ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ. ಆದ್ರೂ ನನ್ಗೆ ಏನ್ ಗೊತ್ತಾ ಗಿಫ್ಟು, ಒಂದು ಪ್ರೀತಿಯ ಹಗ್. ಒಳ್ಳೇದಾಗಲಿ.
ಸರ್, ಇವಾಗೆಲ್ಲ ಏನ್ ಜಾಸ್ತಿ ಗಿಫ್ಟ್ ಕೇಳಲ್ಲ ಹೆಣ್ಮಕ್ಳು.
ಹಾ.
ಈ ಉಪ್ಪಿಂಗ್ ಉದುರಿಸ್ತಾರ ಗೊತ್ತಾ?
ಏನ್ ಸರ್ ಅದು?
ಅದು ನಿಂಗೆ ಅಂದ್ಬಿಟ್ರೆ ಆಗೋಯ್ತು ಅಷ್ಟೇ, ಅದೇ ಗಿಫ್ಟ್. ಅದೇ ತಾನೇ?
ತಗೊಳ್ಳಮ್ಮ.
ಏನಮ್ಮ ಹಿಂಗಂದ್ರೆ ಏನೇನೋ ಇದೆ ಇವಾಗ ಮ್ಯಾಟ್ರು.
ಕೈ ಕಾಣಿಸ್ತಲ್ಲ, come on, Hampi. ಈ ಕಡೆ, come on.
ಬಲಗಡೆ ಹೋಗ್ಬಿಟ್ಟು ಬಸವನ ಗಿಡಲೆ.
Hampi. Let's go!